ನಾನು ನೀನು ಸೇರಿದ್ದು ಒಲವಿನಿಂದ ಚೆಲುವೆ. ನನ್ನ ಚೆಲುವ, ನನ್ನ ಇನಿಯ, ನನ್ನ ಹೃದಯ ಮಿಡಿತ ನೀನು. ನನ್ನ ಚೆಲುವ, ನನ್ನ ಇನಿಯ, ನನ್ನ ಹೃದಯ ಮಿಡಿತ ನೀನು. ನೀ ನನ್ನ ಗೆಲುವು, ನನ್ನ ಒಲವು, ಪ್ರೀತಿಯಿಂದ ಗೆಳೆಯ. ನೀ ನನ್ನ ಗೆಲುವು, ನನ್ನ ಒಲವು, ಪ್ರೀತಿಯಿಂದ ಗೆಳೆಯ. ನನ್ನ ಗೆಳತಿ, ನನ್ನ ಒಡತಿ, ಬಂದು ಸೇರು ನನ್ನ ತೋಳು. ನನ್ನ ಗೆಳತಿ, ನನ್ನ ಒಡತಿ, ಬಂದು ಸೇರು ನನ್ನ ತೋಳು. ಕೆನ್ನೆ ಸೋಕುತ್ತ, ಮುದ್ದು ಮಾಡುತ್ತಾ, ಸಿಹಿ ಮಾತ ನೀ ಹೇಳು. ಕೆನ್ನೆ ಸೋಕುತ್ತ, ಮುದ್ದು ಮಾಡುತ್ತಾ, ಸಿಹಿ ಮಾತ ನೀ ಹೇಳು. ನನ್ನನಲ್ಲ ನೀ ಹೇಳ ಪಿಸು ಮಾತ ಸಿಹಿ ಮಾತ. ನನ್ನನಲ್ಲ ನೀ ಹೇಳ ಪಿಸು ಮಾತ ಸಿಹಿ ಮಾತ. ಸುರಿಸುವೆ ನಿನಗೆ ನಾ ಸಿಹಿಯ ಮುತ್ತ. ಸುರಿಸುವೆ ನಾ ನಿನಗೆ ಸಿಹಿಯ ಮುತ್ತ. ನನ್ನ ಸಖಿಯೇ ನೀಡು ಸವಿ ಮುತ್ತ, ಯಾರು ಇಲ್ಲ ಸುತ್ತಮುತ್ತ. ನನ್ನ ಸಖಿಯೇ ನೀಡು ಸವಿ ಮುತ್ತ, ಯಾರು ಇಲ್ಲ ಸುತ್ತಮುತ್ತ. ಬಳಿ ಬಾರೆ ಬಾರೆ ಚೆಲುವೆ, ಯಾರು ಇಲ್ಲ ಸುತ್ತಮುತ್ತ, ಬಳಿ ಬಾರೆ ಬಾರೆ ಚೆಲುವೆ. ನನ್ನ ಇನಿಯ ಬಾರ ಸನಿಹ, ಸವಿಗಾನವ ಹಾಡುತ್ತ ನೀ ಕರೆಯೇ. ನನ್ನ ಇನಿಯ ಬಾರ ಸನಿಹ, ಸವಿಗಾನವ ಹಾಡುತ್ತ ನೀ ಕರೆಯೇ. ನನಗಿನ್ನೇನು ಮಿಗಿಲು ಹೇಳು, ಇನಿಯ ನಿನಗಿಂತ ಮಿಗಿಲ ಹೇಳು. ನನ್ನ ಒಲವೇ, ನನ್ನ ಚೆಲುವೆ, ಪ್ರೀತಿಯಿಂದ ಒಲವೇ. ನನ್ನ ಒಲವೇ, ನನ್ನ ಚೆಲುವೆ, ಪ್ರೀತಿಯಿಂದ ಒಲವೇ. ನಾನು ನೀನು ಸೇರಿದ್ದು ಒಲವಿನಿಂದ ಚೆಲುವೆ, ಒಲವಿನಿಂದ ಚೆಲುವೆ. ಧನ್ಯವಾದಗಳು.